ಸಮಾಜದ ಹುಡುಗ, ಅವನ ಮಾತು ಕೇಳ್ರಿ, ಎಷ್ಟು ಸೂಕ್ಷ್ಮ ಮಾತಾಡ್ತಾನ ಅವನು. ನೀವೇ ಜೋರಾಗಿ ಚಪ್ಪಾಳೆ ತಟ್ಟಿದ್ರಿ ಬಂಧುಗಳೇ. ಪ್ರಕಾಶ್ ಕರಜಗಿ ಅವರು.
ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಸೊನ್ಯಾಳ ಗ್ರಾಮದ ಕೀರ್ತಿಯನ್ನ ಅತಿ ಮುಗುಲೆತ್ತರಕ್ಕೆ ಮುಟ್ಟಿಸಿ ನಮ್ಮ ನಿಮ್ಮೆಲ್ಲರನ್ನಾಗಲಿ ಹೋಗಿರುವಂಥ ದಿವಂಗತ ಸೊನ್ಯಾಳದ ಹನುಮಂತರಾಯಗೌಡರ ಪವಿತ್ರ ಆ ಮೂರ್ತಿಗೆ ಹಣೆ ಹಚ್ಚಿ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಪರಮ ಪೂಜ್ಯರು, ಕ್ರಿಯಾಶೀಲರು, ಆಚಾರವಂತರು, ವಿಚಾರವಂತರು, ಮಾತೃ ಸ್ವರೂಪಿಗಳಾಗಿರುವಂಥ ಸಂಗೊಳಗಿಯ ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಕ್ಕೆ ಭಕ್ತಿ ನಮಸ್ಕರಿಸಿ, ಅಷ್ಟೇ ಮಾತಿನಲ್ಲಿ ಕಡಕಿದ್ರು ಕೂಡ ಹೃದಯದಲ್ಲಿ ಬಹಳ ಕ್ರಿಯಾವಂತರು, ಕ್ರಿಯಾಶೀಲರಾಗಿರುವಂಥ ಮಾನಸಿದ ಮಾರಾಯವರಿಗೂ ಕೂಡ ವಂದಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ರಟಾಳ್ ಕಲ್ಮೇಶ್ ಸರ್ ಮತ್ತು ಗಂಟಿ ಸರ್ ಮತ್ತು ಬುಳ್ಳಣ್ಣ ಸರ್, ಇನ್ನೂ ಅನೇಕ ಕಲಾವಿದರು ವೇದಿಕೆ ಮೇಲೆ ಕೂತಾರೆ, ತಮ್ಮೆಲ್ಲರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಬಹಳ ಜನ ಕಲಾವಿದರು. ಬಹುಶೇಕವಾಗಿ ಇವತ್ತಿನ ಕಲಾವಂತರು ಇಲ್ಲಿ ಜನ ಸೇರಿದ ವರ್ಣನೆ ಮಾಡ್ಲಿಕ್ಕೆ ನನ್ನ ನಾಲಿಗೆಯಿಂದ ಅದು ಸಾಧ್ಯ ಇಲ್ಲ. ಸರ್ ಹೇಳ್ಯಾರ ನನ್ನ ಬದ್ದಲ್ ಬಹಳ ಒಳ್ಳೆ ಮಾತಾಡುವಂಥ ಹುಡುಗ ಅಂತೇಳಿ, ಅಷ್ಟು ದೊಡ್ಡವಲ್ಲ. ಇಷ್ಟು ಒಂದು ಖುಷಿ ಅನ್ನಿಸ್ತದ. ಮನುಷ್ಯ ಹುಟ್ಟೋದು ಸ್ವಾಭಾವಿಕ, ಆದರೆ ಹುಟ್ಟಿ ನಾವು ಮಾಡೋದೇನಂತ ಕೇಳಿದ್ರೆ ಬಹುಶಃ ನಾವು ಎಲ್ಲಿನೂ ನೋಡ್ಬೇಕಾಗಿಲ್ಲ, ಯಾವ ಕ್ಷೇತ್ರಕ್ಕೆ ಹೋಗ್ಬೇಕಾಗಿಲ್ಲ, ಹುಟ್ಟಿ ಬದುಕಬೇಕು. ಹೆಂಗಂದ್ರ ಅದು ಸೊನ್ಯಾಳ ಗೌಡ್ರಂಗ್ ಬದುಕಬೇಕಂತ ನನಗೆ ಅನಿಸ್ತದ. ಯಾಕಂದ್ರ ಯಾವ ಊರ್ದವರು, ಯಾವ ಜಿಲ್ಲೆಯವರು, ಯಾವ ತಾಲೂಕದವರು ಏನು ಸುದ್ದಿ ಗೊತ್ತಿಲ್ಲ. ನಿಜವಾಗ್ಲೂ ಈ ಮನುಷ್ಯ ಜನ್ಮದ ಲಾಭ ತಿಳ್ಕೊಂಡವರು ಯಾರಾದರೂ ಇದ್ರ ಅದು ಸೊನ್ಯಾಳ ಹನುಮಂತ ಗೌಡ್ರೇ ತಿಳ್ಕೊಂಡಿರೋ ಅನ್ನುವಂಥದ್ದು ಮಾತು ನಾ ಹೇಳ್ತೀನಿ. ಯಾಕಂದ್ರೆ ಆ ಮನುಷ್ಯನ ಜನ್ಮದ ಬೆಲೆ ಬಹಳ ಜನರಿಗೆ ಗುರುತಿಲ್ಲ. ಒಂದು 5 ನಿಮಿಷ ಮಾತಾಡ್ತೀನಿ, 2 ನಿಮಿಷ ಕೊಟ್ಟಾರ, ಒಂದ್ ಸ್ವಲ್ಪ ಎಕ್ಸ್ಟ್ರಾ ತಗೋತೀನಿ. ಈ ಮನುಷ್ಯನ ಜನ್ಮದ ಬೆಲೆ ಹೆಂಗೈತಿ ಅಂತ ಕೇಳಿದ್ರ, ಈ ಮನುಷ್ಯ ಜನ್ಮ ಇರುವಿ 84 ಲಕ್ಷ ಜೀವರಾಶಿ ಒಳಗೆ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ನಾವು ನೀವು ಬಂದಿದ್ದೆವು. ಈ ಮನುಷ್ಯನ ಜನ್ಮ ನಾವು ಹೆಂಗ ವ್ಯರ್ಥ ಕಾಲ ಕಳ್ಳಿಕತ್ತಿದ್ದೇವಂದ್ರ, ಒಬ್ಬ ಕತ್ತಿ ಮ್ಯಾಲ ಹೊಂಟಿದ್ದ, ಕತ್ತಿ ಮ್ಯಾಗ ದಾರಿ ಹಿಡಿದು ಹೊಂಟಿದ್ದ. ಹೋಗುವತ್ನ್ಯಾಗ ದಾರ್ಯಾಗ ಒಂದು ಮುತ್ತಿನ ಹಳ್ಳ ಸಿಗ್ತವನಿಗೆ. ಕತ್ತಿ ಮ್ಯಾಲ ಹೊಂಟವನಿಗೆ ದಾರಿ ಮ್ಯಾಗ ಒಂದು ಮುತ್ತಿನ ಹಳ್ಳ ಸಿಗ್ತ್ರಿ, ವಜ್ರದ ಹಳ್ಳ. ಅದು ತಗೊಂಡ, ಇದು ವಜ್ರದ ಹಳ್ಳ ಅನ್ನೋದೇ ಅವನಿಗೆ ಗುರುತಿಲ್ಲ. ಅದು ವಜ್ರದ ಹಳ್ಳ ಅದು ಐತಿ ಅಂತ ಅವನಿಗೆ ಗೊತ್ತಿಲ್ಲ. ಪಾಪ ಮುದ್ದ ಮನುಷ್ಯ ಇದ್ದ. ಅವ ಏನ್ ಮಾಡ್ದ, ಆ ವಜ್ರದ ಹಳ್ಳ ತಗೊಂಡು ಅದನ್ನೊಂದ್ ದಾರ ಪೋಣಿಸಿ ಕತ್ತಿ ಕೊಳ್ಳ ಕಟ್ಟದ್ರಿ ಅವ. ಅದಕ್ಕೆ ಅದು ಕತ್ತಿ ಕೊಳ್ಳ ಕಟ್ಟುವಂತ ವಜ್ರದ ಹಳ್ಳಲ್ಲದು, ಕೋಟಿ ರೂಪಾಯಿ ಬೆಲೆ ಬಾಳುವಂತ ವಜ್ರದ ಹಳ್ಳ. ಯಾಕೆ ನಿಮಗೆ ಮಾತು ಹೇಳ್ತೀನಿ ಅಂತ ಕೇಳಿದ್ರ, ಈ ಮನುಷ್ಯನ ಜನ್ಮಕ್ಕೆ ನಾವು ನೀವು ಎಲ್ಲಾರು ಬಂದವರು, ನಾವು ಯಾರು ಅಂತ ಕೇಳಿದ್ರ ಕೋಟಿ ಕೋಟಿ ರೂಪಾಯಿ ಬೆಲೆ ಬಾಳುವಂತ ವಸ್ತು ವಜ್ರದ ಹಳ್ಳೆ ಇದ್ದೇವು ಖರೆ, ನಾವು ಕತ್ತಿ ಕೊಳ್ಳ ಕಟ್ಟಿಸ್ಕೊಳ್ಳುವಂತ ಮಾನವರು ನಾವು ನೀವು ಯಾರು ಅಲ್ಲ.
ಆದ್ರ ನಮಗ್ ತಿಳಿದಿಲ್ಲ. ಅವ ಏನ್ ಕತ್ತಿ ಕೊಳ್ಳ ಕಟ್ಟಿದ್ದ, ಒಬ್ಬ ವ್ಯಾಪಾರಿ ಕೇಳ್ದ, ಇದು ಏನೋ ಕಟ್ಟ್ಯಾನ, ಇವನಿಗೆ ಇದ್ರ ಬೆಲೆ ಗೊತ್ತಿಲ್ಲ, ಅದು ಏನದೋ ತಮ್ಮ ಅಂತ ಕೇಳಿದವ. ಕೇಳಿದ ಕೂಡ್ಲೆ ಏನಿಲ್ರಿ, ದಾರ್ಯಾಗ ಹೊಂಟಿದ್ದೆ, ಅದು ಅಲ್ಲಿ ಬಿದ್ದಿತ್ತು, ತಗೊಂಡಿನಿ, ನಮ್ ಕತ್ತಿ ಕೊಳ್ಳ ಕಟ್ಟಿನಿ, ಚಂದ ಮಿಂಚಾಕತ್ತದ, ಮತ್ ನಮ್ ಕತ್ತಿ ಕೊಳ್ಳ ಕಟ್ಟಿದ ಮ್ಯಾಲ ಮತ್ತಿಟ್ ಚಂದ ಕಾಣಕತ್ತದ ಅಂದವ. ನಮ್ ಕತ್ತಿ ಕೊಳ್ಳಾಗ ಏನ್ ಕಟ್ಟಿನಲ್ಲ, ಮತ್ತಿಟ್ ಚಂದ ಕಾಣಕತ್ತದ ಅಂದ ಕೂಡ್ಲೆ ಅವ ವ್ಯಾಪಾರಿ ಅಂದ, ಇದು ವಜ್ರ ಐತಿ ಅನ್ನೋದು ಇವನಿಗೆ ಗುರುತಿಲ್ಲ, ಇದು ವಜ್ರ ಐತಿ ಅನ್ನೋದು ಗುರುತಿಲ್ಲ ತಮ್ಮ, ಇದ್ರ ಮ್ಯಾಲ ನನ್ನ ಮನಸ್ಸಾಗ್ಯದ, ಇದನ್ನ ತಗೋಬೇಕಾಗ್ಯದ, ಕೊಡ್ತೀಯ ಅಂತ ಕೇಳ್ದವ ವ್ಯಾಪಾರಿ. ಅವಾಗ ಅವ ಮುದ್ದು ಮನುಷ್ಯ ಹೇಳ್ದ, ನೋಡ್ರಿ ನಮ್ ಕತ್ತಿ ಕೊಳ್ಳ ಕಟ್ಟಿದ್ದೆ, ಚಂದ ಕಾಣಕತ್ತಿತ್ತು, ಆದ್ರೆ ನೀವು ಇಟ್ ಪ್ರೀತಿದಿಂದ ಕೇಳ್ತೀರಿ ಅಂದ್ರ ಸಾವ್ಕಾರ ಕೊಡ್ತೀನ್ರಿ ಅಂದವ. ಏನ್ ಹೇಳಿದಿ? ನಾ ಒಂದ್ 10,000 ರೂಪಾಯಿ ಹೇಳಿನ್ರಿ ಅಂದವ. ಅವಾಗ ಅವ ವ್ಯಾಪಾರಿ ಹೇಳ್ದ, ಹುಚ್ಚ, ಅದಕ್ಕೆ ಯಾಕ 10,000, 5,000 ರೂಪಾಯಿ ಕೊಡ್ತೀನಿ ನೋಡು, ಕೊಡ್ತೀನು ಅಂದ. ಏ ಇಲ್ರಿ, 10,000 ಕೊಟ್ರೆ ಕೊಡ್ತೀನಿ, ಯಾಕಂದ್ರ ಅದು ನಮ್ ಕತ್ತಿ ಕೊಳ್ಳಾಕ ಚಂದ ಕಾಣಕತ್ತದ ಅಂದವ. ಆದರೆ ಮುಂದೆ ಒಂದಿಷ್ಟು ಎರಡು ಹೆಜ್ಜೆ ಮುಂದೆ ಬಂದ ಒಳ್ಳೆಯ ವ್ಯಾಪಾರಸ್ಥ, ಒಳ್ಳೆಯ ನಮ್ಮ ಸಂಗೊಳ್ಳಿ ಪೂಜ್ಯರಂತ ಪುಣ್ಯಾತ್ಮ ಕೇಳ್ತಾನ, ತಮ್ಮ ಕತ್ತಿ ಕೊಳ್ಳ ಕಟ್ಟಿದೆಲ್ಲ, ಅದನ್ನ ತಗೋಬೇಕತ್ತೀನಿ, ಅದನ್ನ ಕೊಡ್ತಿ ಏನು ಅಂತ ಕೇಳಿದ. ಅದು ಕೊಡ್ತಿ ಏನಂದಾಗ, ಆಯ್ತ್ರಿಯಪ್ಪ ಕೊಡ್ತೀನ್ರಿ ಅಂದ ಕೂಡ್ಲೆ ರೊಕ್ಕ ಎಷ್ಟು ಕೊಡ್ತೀರಿ ಅಂದ. 25,000 ರೂಪಾಯಿ ಕೊಡ್ತೀನಿ ಅಂತ ಹೇಳ್ದವ. ಎಟ್ರಿ? 25,000 ರೂಪಾಯಿ. ಯಾಕ? ಅದು ವಜ್ರದ ಹಳ್ಳ ಐತಿ ಅಂತ ಹೇಳಿ ಅವನಿಗೆ ಗುರುತಿತ್ತು. 25,000 ರೂಪಾಯಿ ತಗೊಂಡ, ಆ ವಜ್ರದ ಹಳ್ಳ ಬಿಚ್ಚಿ ಅವನಿಗೆ ಕೊಟ್ಟ. ಇವ ಏನ್ 5,000 ರೂಪಾಯಿ ಕೇಳಿದಲ್ರಿ, ಅವ ಬೆನ್ನೆ ಹತ್ತಿ ಬಂದ, ತಮ್ಮ ಈಗ ಕತ್ತಿ ಕೊಳ್ಳ ಕಟ್ಟಿದೆಲ್ಲ, ಅದು ಕತ್ತಿ ಕೊಳ್ಳ ಕಟ್ಟಿದು ಅದು ಮಿಂಚ್ತಿತ್ತಲ್ಲ, ಎಲ್ಲಿ ಅದ ಅಂತ ಕೇಳಿದ. ಅವಾಗ ಅವ ಅಂದ, ಸಾವ್ಕಾರ ಒಬ್ಬ ಪುಣ್ಯಾತ್ಮ ಶರಣರು ಬಂದ್ರು, ನಾ ಬರೀ 5,000 ರೂಪಾಯಿ 10,000 ಕೊಡ್ಬೇಕಂತ ಮಾಡಿದ್ದ, ನನಗೆ 25,000 ರೂಪಾಯಿ ಕೊಟ್ಟು ತಗೊಂಡು ಹೋದ್ರಲ್ರಿ ಅಂದವ. ಅವಾಗ ಇವ ಕೇಳ್ದವ ವ್ಯಾಪಾರಿಗೆ ಏನ್ ಅನ್ಬೇಕ್ರಿ, ಅಲ್ಲೋ ಮೂರ್ಖ, ಅದು 25,000 ರೂಪಾಯಿ ಕೊಡ್ತಾರೇನು, 25,000 ರೂಪಾಯಿ ಕೊಡ್ತಾರೇನು, ಅದು 1 ಕೋಟಿ ರೂಪಾಯಿ ಬೆಲೆ ಬಾಳುವಂತ ವಜ್ರದ ಹಳ್ಳ, ಎಂತ ಮೂರ್ಖಿದ್ದೀಯೋ ಅಂತ ಅವನಿಗೆ ಹೇಳಿದ. ಅವಾಗ ಪಾಪ ಅವ ಹೇಳ್ತಾನ, ನಾ ಮುದ್ದು ಮನುಷ್ಯ, ಕತ್ತಿ ಮೈಸ ಮನುಷ್ಯ, ಆದ್ರ ಮೂರ್ಖ ನಾ ಅಲ್ಲ ಸಾವ್ಕಾರ, ಇದು 1 ಕೋಟಿ ರೂಪಾಯಿ ಬೆಲೆ ಬಾಳುವಂತ ವಸ್ತು ಆದತ್ತ ನಿನಗ್ ಗೊತ್ತಿದ್ದು ನೀ ಬರೇ 5,000 ರೂಪಾಯಿ ಕೇಳಿದೆಲ್ಲ, ಜಗತ್ತಿನೊಳಗ ನಾ ಮೂರ್ಖಲ್ಲ, ನೀ ಮೂರ್ಖಿದ್ದಿ ಅಂದವ, ನೀ ಮೂರ್ಖಿದ್ದಿ ಅಂದ. ಯಾವಾದ್ರಿ ಇದು ಕೋಟಿ ರೂಪಾಯಿ ಬೆಲೆ ಬಾಳುವಂತ ವಸ್ತು? ಇದೇ ನಮ್ಮ ವಜ್ರ.